ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಚಾರ ಮೊನ್ನೆ ರಾತ್ರಿಯಿಂದಲೂ ಕೂಡ ಚರ್ಚೆ ಆಗ್ತಾ ಇದೆ. ಅದು Kantara chapter one cinema ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕಾರಣ, ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ರಣವೀರ್ ಸಿಂಗ್ ಅವರು Kantara chapter ಒನ್ ನಲ್ಲಿ ಇರುವಂತಹ ದೈವದ ಬಗ್ಗೆ ಅಪಹಾಸ್ಯ ಮಾಡಿದ್ರು, ಅವಹೇಳನ ಮಾಡಿದ್ರು. ಕಾರಣ, ಅದನ್ನ ಭೂತ ಅಂತೆಲ್ಲ ಕರೆದ್ಬಿಟ್ರು, ಗೋಸ್ಟ್ ಅಂತೆಲ್ಲ ಕರೆದ್ಬಿಟ್ರು. ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ರಿಷಬ್ ಶೆಟ್ಟಿ ಅವರು ಇದ್ರ ಬಗ್ಗೆ ಇನ್ನೂ ತನಕ ಮಾತಾಡ್ತಾ ಇಲ್ಲ? ಅದನ್ನ ಮಾತನಾಡಿ ಸರಿ ಮಾಡುವಂತಹ ಪ್ರಯತ್ನಗಳು ಯಾಕಾಗ್ಲಿಲ್ಲ? ಆ ಸಂದರ್ಭದಲ್ಲಿ ನಗುತ್ತಾ ಅದನ್ನ ತಾವು ಕೂಡ ತುಂಬಾ ಕಾಮಿಡಿಯಾಗಿ ಸ್ವೀಕಾರ ಮಾಡಿರುವಂಥದ್ದು ಯಾಕೆ ಅನ್ನುವಂಥ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಹಂಗಾದ್ರೆ ಈ ಎಲ್ಲಾ ಬೆಳವಣಿಗೆಗಳು ಯಾವ ಕಾರ್ಯಕ್ರಮದಲ್ಲಿ ಏನಾಯ್ತು, ಆ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿ ಅವರಿಗೆ ಇರುವಂತಹ ಅವಕಾಶಗಳು ಹೆಂಗಿತ್ತು ಅದನ್ನ ಸರಿ ಮಾಡೋದಕ್ಕೆ, ಅದ್ರ ಬಗ್ಗೆ ಇವತ್ತಿನ ಎಪಿಸೋಡ್ ಅಲ್ಲಿ ಮಾತಾಡ್ತಾ ಹೋಗೋಣ. ಕೊನೆ ತನಕ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ನಿಮ್ಗೆಲ್ಲ ಗೊತ್ತು, ಕಾಂತಾರ ಸಿನಿಮಾ ಅಥವಾ Kantara chapter one cinema ವಿಶ್ವ ದಾಖಲೆ ಮಾಡಿರುವಂತಹ ಸಿನಿಮಾ. ಕಾರಣ, ಹಲವಾರು ದಾಖಲೆಗಳು ಜೊತೆಗೆ ಹಲವಾರು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿರುವಂತಹ ಸಿನಿಮಾ. ಕಾರಣ, ಅಷ್ಟು ಅತ್ಯದ್ಭುತವಾಗಿ ಈ ಕಾಂತಾರ ಸಿನಿಮಾದಲ್ಲಿ ದೈವದ ಶಕ್ತಿ, ಅದರ ಮಹತ್ವ, ಕರಾವಳಿ ನೆಲದ ಸಂಸ್ಕೃತಿನ ಬಹಳ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ ರಿಷಬ್ ಶೆಟ್ಟಿ ಅವರು. ಅವರ ನಿರ್ದೇಶನ, ಅವರ ನಟನೆ ಬಗ್ಗೆ ಇಡೀ ದೇಶದಲ್ಲಿ ಜನ ಕೊಂಡಾಡ್ತಿದ್ದಾರೆ. ಬರೀ ನಮ್ಮ ದೇಶ ಮಾತ್ರ ಅಲ್ಲ, ವಿದೇಶದಲ್ಲಿರುವಂತಹ ನಮ್ಮ ಕನ್ನಡಿಗರು ಸೇರಿದಂತೆ ಹಲವಾರು ಜನ ಈ ಸಿನಿಮಾಗಳನ್ನ ನೋಡಿದಾಗ ಮೆಚ್ಚಿಕೊಂಡಿದ್ದಾರೆ, ಅಪ್ಪಿಕೊಂಡಿದ್ದಾರೆ. ಈ ಕ್ಷಣಕ್ಕೂ ಈ ಸಿನಿಮಾ ಬಗ್ಗೆ ಹೆಮ್ಮೆ ಪಡ್ತಿದ್ದೀವಿ ಕನ್ನಡಿಗರಾಗಿ ನಾವೆಲ್ಲ. ನಿಮ್ಗೆಲ್ಲ ನೆನಪಿರಬಹುದು, ಈ ಸಿನಿಮಾ ಶೂಟಿಂಗ್ ಆಗುತ್ತೆ ಅಂದಾಗ ಅಥವಾ ದೈವದ ಬಗ್ಗೆ ಒಂದು ಸಿನಿಮಾ ಬರುತ್ತೆ ಅಂದಾಗ ಎಷ್ಟೋ ಜನ ದೈವಾರಾಧಕರು ಈ ರೀತಿ ಸಿನಿಮಾ ಮಾಡಬಾರ್ದು, ದೈವವನ್ನ ಸಿನಿಮಾದಲ್ಲಿ ತೋರಿಸೋ ಪ್ರಯತ್ನಗಳ ಆಗಬಾರ್ದು, ಅದು ಬೇರೆ ರೀತಿಯಲ್ಲಿ ನೀವು ತೋರಿಸೋ ಪ್ರಯತ್ನ ಮಾಡ್ತೀರಿ, ಅದರಿಂದ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಬಟ್ ಬಹುತೇಕರು ಹೇಳಿದ್ರು, ಇಲ್ಲ ರೀ, ಕರಾವಳಿ ನೆಲದ ಸಂಸ್ಕೃತಿ ಇರುತ್ತೆ, ದೈವದ ಶಕ್ತಿ ಅದರ ಪ್ರಾಮುಖ್ಯತೆ ಏನು ಅನ್ನೋದನ್ನ ತಿಳಿಸ್ಕೊಡ್ತಾರೆ ಒಂದು ಸಿನಿಮಾ ಮೂಲಕ ಅಂತ ಅಂದ್ರೆ, ಈಗ ಕರಾವಳಿಗೆ ಸೀಮಿತ ಆಗಿರುವ ದೈವದ ಶಕ್ತಿ ಇಡೀ ಕರ್ನಾಟಕ ಮಾತ್ರ ಅಲ್ಲ, ದೇಶಕ್ಕೆ ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳಿಸ್ತಾರೆ ಅಂದ್ರೆ ಅದು ಒಳ್ಳೇದಲ್ವಾ, ಸಿನಿಮಾಗಳು ಬರಬೇಕು ಅನ್ನುವಂತಹ ವಿಚಾರಗಳನ್ನ ಕೂಡ ಬಹುತೇಕರು ಆರಂಭದಲ್ಲೇ ಹೇಳಿದ್ದುಂಟು. ಬಟ್ ಎನಿವೆ, ಇದೆಲ್ಲ ಮೀರಿ ಕಾಂತಾರ ಸಿನಿಮಾ ಸಿದ್ಧವಾಯಿತು, ಹಲವಾರು ದಾಖಲೆಗಳನ್ನ ಮಾಡ್ತು, ಪ್ರಶಸ್ತಿಗಳನ್ನ ಸ್ವೀಕಾರ ಮಾಡ್ತು. ಅದೇ ಯಶಸ್ಸಿನ ನಿರೀಕ್ಷೆಯಲ್ಲೇ Kantara chapter one ಸಿನಿಮಾವನ್ನ ಕೂಡ ರಿಷಬ್ ಶೆಟ್ಟಿ ಅವರು ಮಾಡಿದ್ರು. ಈ ಸಿನಿಮಾ ಕೂಡ ಅತ್ಯದ್ಭುತವಾಗಿ ಮೂಡ್ ಬಂದಿದೆ. ಆಲ್ರೆಡಿ ಸಿನಿಮಾ ಬಹುತೇಕರು ನೋಡಿದ್ದೀರಿ. ರಿಷಬ್ ಶೆಟ್ಟಿ ಅವರ ನಟನೆ ಅಂತೂ ಅತ್ಯದ್ಭುತವಾಗಿದೆ ಅಂತ ಈಗಲೂ ಕೂಡ ನಾವು ಮಾತಾಡ್ತಾ ಇದ್ದೀವಿ. ಈ ಸಿನಿಮಾ ನೋಡಿದಾಗ ಟು ಬಿ ಫ್ರಾಂಕ್, ನಾನು ಉತ್ತರ ಕರ್ನಾಟಕದ ಹೆಣ್ಣುಮಗಳಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹುತೇಕರು ಇದ್ದವರು ನೀವೆಲ್ಲ ನೋಡ್ತಾ ಇರ್ತೀರಿ. ಕಾಂತಾರ ಸಿನಿಮಾದಲ್ಲಿ ಬರುವಂತಹ ದೈವದ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿತ್ತು ಹೇಳಿ? ಸಿನಿಮಾ ಬರೋಕ್ಕೂ ಮುಂಚೆ ಖಂಡಿತ ಬಹುತೇಕರಿಗೆ ಇದರ ಪರಿಚಯನೇ ಇರಲಿಲ್ಲ. ದೈವ, ಅದರ ಶಕ್ತಿ, ಅದಕ್ಕಿಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದ್ರ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತೇ ಇರಲಿಲ್ಲ. ಕಾಂತಾರ ಸಿನಿಮಾ ಬಂದ ಬಳಿಕನೇ ಎಷ್ಟೋ ಜನಕ್ಕೆ ದೈವದ ಶಕ್ತಿ ಬಗ್ಗೆ ಗೊತ್ತಾಗಿದೆ. ಹಂಗಾಗಿ ರಿಷಬ್ ಶೆಟ್ಟಿ ಅವರನ್ನ ಇಷ್ಟಪಟ್ಟರು. ಕರಾವಳಿ ಭಾಗದ ಈ ಎಲ್ಲಾ ವಿಚಾರಗಳನ್ನ ಒಂದು ಸಿನಿಮಾ ಮೂಲಕ ಅದನ್ನ ಕಟ್ಟಿಕೊಡುವಂತಹ ಪ್ರಯತ್ನ ಮಾಡಿದ್ದಾರೆ, ಇಡೀ ಜಗತ್ತಿಗೆ ತೋರಿಸೋ ಪ್ರಯತ್ನ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ.
ಆ ಇದೆಲ್ಲ ಓಕೆ, ಇಷ್ಟೆಲ್ಲ ಯಶಸ್ಸಿತ್ತು, ಇಷ್ಟೆಲ್ಲ ಖುಷಿ ಇತ್ತು. ಬಟ್ ಒಂದು ಕಾರ್ಯಕ್ರಮದಲ್ಲಿ ರಣವೀರ್ ಸಿಂಗ್ ಬಾಲಿವುಡ್ ಅತ್ಯುತ್ತಮ ನಟ ಆ ದೈವದ ಬಗ್ಗೆ ಅವಹೇಳನ ಮಾಡ್ತಾರೆ, ಒಂದು ಹೆಣ್ಣು ದೆವ್ವ ಅದನ್ನ ಅಂತ ಕರೀತಾರೆ,
I saw that in the theaters, Rishabh. It was an outstanding performance, especially when the female ghosts get uh, gets inside your body.
ಅದನ್ನ ಮೈ ಮೇಲೆ ಆಹ್ವಾನ ಮಾಡಿಕೊಂಡು ಅವ್ರೊಂದ್ ರೀತಿ ವ್ಯಂಗ್ಯದ ರೀತಿಯಲ್ಲಿ ಅದನ್ನ ತೋರಿಸ್ತಾರೆ ಆ ನಟನೆಯನ್ನ.
That one.
ಅದನ್ನೆಲ್ಲ ನೋಡಿದಾಗ ವೇದಿಕೆ ಮುಂಭಾಗದಲ್ಲಿ ಕೂತ್ಕೊಂಡಂತಹ ರಿಷಬ್ ಶೆಟ್ಟಿ ಅವರು ನಗ್ನಗ್ತಾ ಇದ್ರು, ನಗ್ತಾ ಇದ್ರು ಅವರ ಆಕ್ಟಿಂಗ್ ಅನ್ನ ನೋಡಿ. ಬಟ್ ಅದನ್ನ ಸರಿ ಮಾಡುವಂತಹ ಪ್ರಯತ್ನಗಳು ಯಾಕೆ ಅವರಿಂದ ಆಗ್ಲಿಲ್ಲ ಅನ್ನೋದು ಪ್ರಶ್ನೆ. ಸರಿ ಮಾಡಬೇಕಾಗಿತ್ತು, ಅದನ್ನ ನಿರೀಕ್ಷೆ ಮಾಡ್ತಾರೆ ನಮ್ಮ ಕನ್ನಡಿಗರು. ಯಾಕೆ ನೀವು ಮಾತಾಡಿಲ್ಲ, ಇಲ್ಲಿ ತನಕ ಯಾಕೆ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸೈಲೆಂಟ್ ಆಗಿದ್ದೀರಿ ಅನ್ನೋದು ನಮ್ಮ ಪ್ರಶ್ನೆ. ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗಾದ್ರೆ ಚರ್ಚೆ ಆಗ್ತಾ ಇರೋದು ನಿಜಾನ ಅಂತ ಅನ್ನಿಸ್ಬಿಡುತ್ತೆ. ಕಾರಣ ರಿಷಬ್ ಶೆಟ್ಟಿ ಅವರಿಗೆ ದೈವದ ಬಗ್ಗೆ ಇದ್ದಂಥ ಪ್ರೀತಿ ಅಥವಾ ನಂಬಿಕೆ ಅದರಿಂದ ಸಿನಿಮಾ ಮಾಡಿದ್ದಲ್ಲ ಅನ್ಸುತ್ತೆ. ಜಸ್ಟ್ ದುಡ್ಡಿಗೋಸ್ಕರ, ಪ್ರಚಾರಕ್ಕೋಸ್ಕರ, ತಾವೇನೋ ಒಂದು ಸ್ಟೇಟಸ್ ಅನ್ನ ಕಾಪಾಡ್ಕೊಳ್ಳೋದಕ್ಕೆ ದೈವವನ್ನ ಇಟ್ಕೊಂಡು ಸಿನಿಮಾ ಮಾಡಿದ್ರ, ಅದ್ರ ಬಗ್ಗೆ ನಂಬಿಕೆ ಪ್ರೀತಿ ಅದ್ಯಾವುದು ಕೂಡ ಇಲ್ವಾ? ಹಂಗಿದ್ದಿದ್ರೆ ಅದನ್ನ ಸರಿ ಮಾಡ್ತಾ ಇದ್ರಲ್ಲ. ಅವ್ರಿಗೆ ಕೋಪ ಬರಬೇಕಾಗಿತ್ತು ಆ ಕ್ಷಣಕ್ಕೆ, ಯಾಕೆ ಬರ್ಲಿಲ್ಲ? ಕೋಪ ಬಿಟ್ಟಾಕಿ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಅಟ್ಲೀಸ್ಟ್ ನಾ ಸರಿ ಮಾಡೋ ಪ್ರಯತ್ನಕ್ಕೂ ಯಾಕೆ ಹೋಗ್ಲಿಲ್ಲ? ಬರೀ ದುಡ್ಡಿಗೋಸ್ಕರ ಸಿನಿಮಾ ಮಾಡಿದ್ದ ನೀವು ಅಂತ ಜನ ಮಾತಾಡ್ತಿದ್ದಾರಲ್ಲ, ಅದು ನಿಜಾನ ಅಂತ ಅನಿಸ್ಬಿಡುತ್ತೆ. ಯಾಕಂದ್ರೆ ಇಲ್ಲಿ ತನಕ ನೀವು ಯಾಕೆ ಮಾತಾಡ್ತಾ ಇಲ್ಲ ಸರ್? ಮಾತಾಡ್ಬೇಕಾಗಿತ್ತು, ಬಾಯಿ ಬಿಚ್ಚಬೇಕಾಗಿತ್ತು. ಕನ್ನಡಿಗರಾಗಿ ನಾವು ಅದನ್ನ ನಿರೀಕ್ಷೆ ಮಾಡ್ತಾ ಇದ್ವಿ, ಕರಾವಳಿಯ ಜನ ದೈವಾರಾಧಕರು ಎಕ್ಸ್ಪೆಷಲಿ ಅದನ್ನ ನಿರೀಕ್ಷೆ ಮಾಡ್ತಾ ಇದ್ರು ನಿಮ್ಮಿಂದ ಅಂತ. ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದು ಪ್ರಶ್ನೆ. ಹಂಗಾದ್ರೆ ಎಲ್ಲಿತ್ತು ಈ ವೇದಿಕೆ ಕಾರ್ಯಕ್ರಮ, ಏನಾಯ್ತು ಅನ್ನೋದನ್ನ ಈಗ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಗೋವಾ ಅಂತಾರಾಷ್ಟ್ರೀಯ ಸಿನಿಮೋತ್ಸವದಲ್ಲಿ ಈ ಸಮಾರೋಪ ಸಮಾರಂಭ ಆಗ್ತಾ ಇರುತ್ತೆ. ಇಲ್ಲಿಗೆ ತಮ್ಮ ಧುರಂಧರ್ ಸಿನಿಮಾದ ಪ್ರಚಾರಕ್ಕಾಗಿ ರಣವೀರ್ ಸಿಂಗ್ ಕೂಡ ಬಂದಿರ್ತಾರೆ. ಈ ವೇಳೆ ರಿಷಬ್ ಶೆಟ್ಟಿ ಕೂಡ ಇರ್ತಾರೆ. ಅದೇ ಸಂದರ್ಭದಲ್ಲಿ ಕಾಂತಾರ ಸಿನಿಮಾನ ನೋಡಿದೆ ಅಂತ ಬಹಳ ಖುಷಿಯಿಂದ ಅವ್ರು ಹೇಳ್ಕೊಳ್ತಾರೆ. ಅದರಲ್ಲಿ ರಿಷಬ್ ನಟನೆ ಬಹಳ ಅತ್ಯದ್ಭುತವಾಗಿತ್ತು. ಅದರಲ್ಲೂ ಅವರ ಒಳಗಡೆ ಹೆಣ್ಣು ದೆವ್ವ ಬಂದಾಗ ಅವರ ನಟನೆ ಅಂತೂ ಅದ್ಭುತ ಅಂತ ರಿಷಬ್ ಶೆಟ್ಟಿಯನ್ನ ಅನುಕರಣೆ ಮಾಡೋದಕ್ಕೆ ಹೋಗಿ ಅದನ್ನ ಬಹಳ ವ್ಯಂಗ್ಯದ ರೀತಿಯಲ್ಲಿ ತೋರಿಸ್ತಾರೆ ವೇದಿಕೆ ಮೇಲೆ. ಮೋಸ್ಟ್ಲಿ ಆ ವಿಡಿಯೋನ ತಾವು ಕೂಡ ನೋಡಿರ್ತೀರಿ ಅಂತ ಭಾವಿಸ್ತೀನಿ. ಇಷ್ಟೆಲ್ಲ ಟೀಕೆ ಟಿಪ್ಪಣಿಗಳು ವ್ಯಕ್ತವಾಗ್ತಾ ಇದ್ರು ಕೂಡ ರಿಷಬ್ ಶೆಟ್ಟಿ ಅವರು ಇಲ್ಲಿ ತನಕ ಮಾತಾಡೇ ಇಲ್ಲ. ಆ ಹೆಣ್ಣು ದೆವ್ವ ಅಂತ ಅಂದಾಗ ಅದನ್ನ ಸರಿ ಮಾಡಿ ಅದು ದೈವ ಅನ್ನೋ ವಿಚಾರಗಳನ್ನಾದ್ರೂ ಪ್ರಸ್ತಾಪ ಮಾಡಬೇಕಾಗಿತ್ತು. ಯಾಕೆ ಅದನ್ನ ಪ್ರಸ್ತಾಪ ಮಾಡ್ಲಿಲ್ಲ ಅನ್ನೋದು ಪ್ರಶ್ನೆ. ಯಾಕಷ್ಟು ನಗ್ನಗ್ತಾ ಇದ್ರು ಅನ್ನೋದು ಬಹುತೇಕ ಜನರಿಗೆ ಈಗ ಬೇಸರ ತರಿಸಿದೆ. ಆ ಇನ್ನೊಂದು ವಿಚಾರ, ರಣವೀರ್ ಸಿಂಗ್ ಅವ್ರಿಗೆ ಈ ವಿಚಾರಗಳು ಗೊತ್ತಿತ್ತಾ? ಗೊತ್ತಿದ್ದು ಕೂಡ ಅದನ್ನ ಅವಹೇಳನ ಮಾಡಿದ್ರ ಅಥವಾ ಗೊತ್ತಿಲ್ಲದೆ ತಪ್ಪುಗಳ ಆಗಿದೆಯಾ? ಇದು ಕೂಡ ಪ್ರಶ್ನೆ. ಯಾಕೆ ಗೊತ್ತಿರಬಹುದು, ಗೊತ್ತಿರುತ್ತೆ ಅನ್ನುವಂಥ ಅನುಮಾನಗಳು ಬಂತು ಅಂತ ಅಂದ್ರೆ, ನಿಮಗೆಲ್ಲ ಗೊತ್ತು ಅವರ ಪತ್ನಿ ದೀಪಿಕಾ ಪಡುಕೋಣೆ ಅವರು ಕೂಡ ನಮ್ಮ ಕರ್ನಾಟಕದ ಹೆಣ್ಣು ಮಗಳು, ಪ್ರಮುಖವಾಗಿ ಕರಾವಳಿಯ ಹೆಣ್ಣು ಮಗಳು. ಸೊ ಅವರಿಗೆ ಈ ದೈವದ ಬಗ್ಗೆ ಅರಿವಿಗಿರ್ಲಿಲ್ವಾ? ಅಟ್ಲೀಸ್ಟ್ ನಮ್ಮ ಕರ್ನಾಟಕದ ಹೆಣ್ಣು ಮಗಳು ಅನ್ನೋ ಕಾರಣಕ್ಕೆ ಒಂದಿಷ್ಟು ಇಲ್ಲಿನ ಆಚಾರ ವಿಚಾರಗಳು, ಸಂಸ್ಕೃತಿ, ದೈವ ಇಂಥ ವಿಚಾರಗಳ ಬಗ್ಗೆ ರಣವೀರ್ ಸಿಂಗ್ ಅವ್ರಿಗೆ ಗೊತ್ತೇ ಇರ್ಲಿಲ್ವಾ? ಗೊತ್ತಿದ್ದು ಕೂಡ ಅದನ್ನ ಅವಹೇಳನ ಮಾಡಿದ್ರ? ಇಂಥ ಸಾಲು ಸಾಲು ಪ್ರಶ್ನೆಗಳು ಬಂತು. ಕಾರಣ ಅವರ ಪತ್ನಿ ಕರ್ನಾಟಕದವರು, ಕರಾವಳಿ ಭಾಗದವರು ಅನ್ನೋ ಕಾರಣಕ್ಕೆ ಗೊತ್ತಿರುತ್ತಲ್ವಾ, ಅದು ಕಾಮನ್ ಸೆನ್ಸ್ ಅನ್ನುವಂತಹ ವಿಚಾರಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದಕ್ಕೆ ಸಿಕ್ತು. ಗೊತ್ತಿಲ್ಲ, ಅದ್ರ ಬಗ್ಗೆ ರಣವೀರ್ ಸಿಂಗ್ ಅವರೇ ಮೋಸ್ಟ್ಲಿ ಕ್ಲಾರಿಟಿ ಕೊಡಬೇಕು ಅಂತ ಅನ್ಸುತ್ತೆ. ಆ ಇದೆಲ್ಲ ಇಷ್ಟೆಲ್ಲ ಟೀಕೆ ಟಿಪ್ಪಣಿಗಳು ವ್ಯಕ್ತವಾಗ್ತಾ ಇದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟೆಲ್ಲ ಚರ್ಚೆಗಳಾಗ್ತಾ ಇದ್ರು, ಕೆಲವರು ರಿಷಬ್ ಶೆಟ್ಟಿ ಅವರ ನಡೆ ಬಗ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಮಾಡ್ತಾ ಇದ್ರು ಕೂಡ ರಿಷಬ್ ಶೆಟ್ಟಿಯವರು ಇಲ್ಲಿ ತನಕ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋ ಗೋಜಿಗೆ ಹೋಗಿಲ್ಲ, ಒಂದು ರಿಯಾಕ್ಷನ್ ಕೊಡುವಂತಹ ಗೋಜಿಗೆ ಹೋಗಿಲ್ಲ. ಯಾಕೆ ಅನ್ನೋದು ಪ್ರಶ್ನೆ. ನಿಮ್ಮ ಮೇಲೆ ಕನ್ನಡಿಗರಿಗಾಗಿ ಅಪಾರ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ. ನಿಮ್ಮ ನಟನೆ ಅದ್ಭುತವಾಗಿದೆ, ನೀವು ಕರಾವಳಿ ನೆಲದ ಸಂಸ್ಕೃತಿ ದೈವದ ಬಗ್ಗೆ ತೋರಿಸಿದ್ದು ಕೂಡ ಅತ್ಯದ್ಭುತವಾಗಿದೆ, ಅದು ನಮ್ಮ ಇಡೀ ದೇಶಕ್ಕೆ ತೋರಿಸೋ ಪ್ರಯತ್ನ ಮಾಡಿದ್ದೀರಿ ಅನ್ನುವಂಥ ಹೆಮ್ಮೆ ಕೂಡ ಇದೆ. ಅದ್ರ ಜೊತೆಗೆ ದಯವಿಟ್ಟು ಇದ್ರ ಬಗ್ಗೆ ಧ್ವನಿ ಎತ್ತಿ ಇದ್ರ ಬಗ್ಗೆ ಮಾತಾಡಿ, ಅಟ್ಲೀಸ್ಟ್ ತಪ್ಪನ್ನ ಸರಿ ಮಾಡೋ ಪ್ರಯತ್ನಗಳು ನಿಮ್ಮಿಂದ ಆಗ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ ನ್ಯೂಸ್ ಬಿಟ್ ಲೈವ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.